ಸರ್, ಈ ನಿಮ್ಮ ಖಾದಿ ಬಟ್ಟೆ ತಯಾರಿಸುವಂತ ಘಟಕಕ್ಕೆ ಶೈಲಿ ಅಂತ ಹೆಸರಿಟ್ಟಿದ್ದೀರಾ.
ಹಾ. ಹ್ಮ್. ಹ್ಮ್.
ಶೈಲಿ ಅಂತಂದ್ರೆ ಅರ್ಥ ಏನು ಮತ್ತೆ ಇದು ಯಾವಾಗ ಸ್ಟಾರ್ಟ್ ಆಯ್ತು ಅಂತ ತಿಳಿಸ್ಕೊಡ್ಬೋದಾ?
ಹಾ, ಈ ಶೈಲಿ ಅಂದ್ರೆ ಇದು ನಾವು ಹೊಸದಾಗಿ ಏನಾದ್ರು ರೂಪಿಸ್ತೀವಲ್ಲ, ಅದಕ್ಕೆ ಶೈಲಿ ಅಂತ ಹೇಳ್ತಾರೆ.
ಹಾ.
ಒಂದು ಶೈಲಿ, ಒಂದು ಹೊಸ ಥರದ್ದು ರೂಪ ಕೊಡೋದಕ್ಕೆ ಶೈಲಿ ಅಂತ ಹೇಳ್ತೀವಿ.
ಹಾ ಹಾ ಹಾ.
ಅದಕ್ಕೆ ಅದನ್ನ ಅದನ್ನ ಆ ಹೆಸರನ್ನ ಅದಕ್ಕೆ ಚಾಯ್ಸ್ ಮಾಡ್ಕೊಂಡಿದೀವಿ ನಾವು.
ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. Vrishadhvaja ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ kousthubha. ನಾನು ಇವತ್ತು ಹೋಗ್ತಿದ್ದೀನಿ ಶೈಲಿಗೆ. ಓ, ಶೈಲಿ ಅಂತಂದ ತಕ್ಷಣ ನೀವೇನಾದ್ರೂ ಯೋಚನೆ ಮಾಡ್ತಿದ್ದೀರಾ ಇದು ಯಾವ ಟೆಂಪಲ್ ಅಂತ? ಇದು ಟೆಂಪಲ್ ಅಲ್ಲ, ಇದು ಖಾದಿ ಬಟ್ಟೆ ತಯಾರಿಸುವಂಥ ಘಟಕ. ಇದು shivmooga district sagar taluk heggodu ಲ್ಲಿ ಬರುತ್ತೆ. ಬನ್ನಿ ಇಲ್ಲಿ ಹೇಗೆ ಖಾದಿ ಬಟ್ಟೆಯನ್ನ ತಯಾರಿಸ್ತಾರೆ ಅಂತ ನೋಡ್ಕೊಬರೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈ ಇವತ್ತಿನ ದಿನ ನಾನು ನಿಮ್ಮ ಶೈಲಿ ಕಂಪ್ನಿಗೆ ಬಂದಿದ್ದೀನಿ.
ಹ್ಮ್. ಹಾ.
ಈ ಶೈಲಿ ಹೇಗೆ ಸ್ಟಾರ್ಟ್ ಆಯ್ತು ಮತ್ತೆ ಇಲ್ಲಿ ಹೇಗೆ ಪ್ರೊಡಕ್ಷನ್ ಮಾಡ್ತೀರಾ, ಎಲ್ಲಿಂದ ರಾ ಮೆಟೀರಿಯಲ್ ತರಿಸ್ತೀರಾ, ಈ ಸಂಪೂರ್ಣ ಮಾಹಿತಿನ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕು.
ಹ್ಮ್. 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 ಹ್ಮ್ ಬನ್ನಿ ಹೋಗೋಣ.
ಸರ್, ಆ, ಈ ನಿಮ್ಮ ಖಾದಿ ಬಟ್ಟೆ ತಯಾರಿಸುವಂತ ಘಟಕಕ್ಕೆ ಶೈಲಿ ಅಂತ ಹೆಸರಿಟ್ಟಿದ್ದೀರಾ.
ಹಾ. ಹ್ಮ್. ಹ್ಮ್.
ಶೈಲಿ ಅಂತಂದ್ರೆ ಅರ್ಥ ಏನು ಮತ್ತೆ ಇದು ಯಾವಾಗ ಸ್ಟಾರ್ಟ್ ಆಯ್ತು ಅಂತ ತಿಳಿಸ್ಕೊಡ್ಬೋದಾ?
ಹಾ, ಈ ಶೈಲಿ ಅಂದ್ರೆ ಇದು ನಾವು ಹೊಸದಾಗಿ ಏನಾದ್ರು ರೂಪಿಸ್ತೀವಲ್ಲ, ಅದಕ್ಕೆ ಶೈಲಿ ಅಂತ ಹೇಳ್ತಾರೆ.
ಹಾ.
ಒಂದು ಶೈಲಿ, ಒಂದು ಹೊಸ ಥರದ್ದು ರೂಪ ಕೊಡೋದಕ್ಕೆ ಶೈಲಿ ಅಂತ ಹೇಳ್ತೀವಿ.
ಹಾ ಹಾ ಹಾ.
ಅದಕ್ಕೆ ಅದನ್ನ ಅದನ್ನ ಆ ಹೆಸರನ್ನ ಅದಕ್ಕೆ ಚಾಯ್ಸ್ ಮಾಡ್ಕೊಂಡಿದೀವಿ ನಾವು.
ಹಾ ಹಾ ಮತ್ತಿದು ಯಾವಾಗ ಸ್ಟಾರ್ಟ್ ಆಯ್ತು?
ಅದು ನಾವು ಶೈಲಿ ಸ್ಟಾರ್ಟ್ ಮಾಡಿದ್ದು ತೊಂಬತ್ತೊಂಬತ್ತರಲ್ಲೇ ಸ್ಟಾರ್ಟ್ ಮಾಡಿದ್ವಿ.
ಹಾ.
ಆದರೆ ನಮ್ಮದು ಬೇರೆಯವ್ರ ಜೊತೆ ಟೈಅಪ್ ಆಗಿತ್ತು ಇದು. ನಮ್ಮ ಪ್ರಾಡಕ್ಟನ್ನು ಅವರಿಗೆ ನಾವು ಕೊಡ್ತಾ ಇದ್ವಿ.
ಹಾ ಹಾ ಹ್ಮ್.
ಅಲ್ಲಿಂದ ಒಂದು ಎರಡು ಸಾವಿರದ ಹದಿನಾಲ್ಕರ ತನಕ ಅವ್ರ ಜೊತೆಲಿ ಟೈಅಪ್ ಇತ್ತು.
ಹಾ.
ಆಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾವು ಹೊರಗಡೆ ಬಂದು ಬೇರೆ ಬೇರೆ ಕಡೆ ಮಾರ್ಕೆಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹಾ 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 ಸರ್, ಈ ರಾ ಮೆಟೀರಿಯಲ್ ಎಲ್ಲಿಂದ ತರಿಸ್ತೀರಾ ಮತ್ತೆ ಈ ರಾ ಮೆಟೀರಿಯಲ್ ಬಂದ್ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಏನು ಅಂತ ನಮ್ಗೆ ತಿಳಿಸ್ಕೊಡಿ.
ಹಾಂ. ಹ್ಞೂ. ನಾವು ಗಜೇಂದ್ರಗಡ, ಯಾದಗಿರಿ, ಬಾಗಲಕೋಟೆ ಅಲ್ಲೆಲ್ಲ ನೇಯ್ಗೆ ಮಾಡಿಸ್ತೀವಿ ನಾವು.
ಹಾ. ಹ್ಮ್. ಹಾ. ಹಾ.
ನೇಯ್ಗೆ ಮಾಡಿಸಿ ಅಲ್ಲಿಂದ ಬರುತ್ತೆ ಬಟ್ಟೆ.
ಹಾ.
ಬಂದಮೇಲೆ ಇದನ್ನು ವಾಶ್ ಮಾಡ್ತೀವಿ.
ಹಾ.
ವಾಶ್ ಮಾಡಿ ನಮ್ಮದು ಕಟಿಂಗ್ ಯೂನಿಟಿಗೆ ಕಳಿಸ್ತೀವಿ ಫಸ್ಟ್.
ಹಾ.
ಅಲ್ಲಿ ಕಟಿಂಗ್ ಆಗಿ ಬರುತ್ತೆ.
ಹಾ.
ಬಂದಮೇಲೆ ನಮ್ಮದು ಸಣ್ಣ ಸಣ್ಣ ಯೂನಿಟ್ಗಳನ್ನ ಮಾಡಿದ್ದೀವಿ, ಟೈಲರಿಂಗ್ ಯೂನಿಟ್ಗಳನ್ನ ಬೇರೆ ಬೇರೆ ಹಳ್ಳಿಗಳಲ್ಲಿ, ಬೇರೆ ಬೇರೆ ಊರುಗಳಲ್ಲಿ ಅಲ್ಲೆಲ್ಲ ರೆಡಿಯಾಗಿ ಬರುತ್ತೆ.
ಹಾ. ಹಾ. ಹ್ಮ್. ಹಾ. ಹಾ.
ಬಂದಮೇಲೆ ನಾವಿಲ್ಲಿ ಫೈನಲ್ ಫಿನಿಶಿಂಗ್ ಇಲ್ಲಿ ಮೇಲ್ಗಡೆ ಮಾಡ್ತೀವಿ.
ಈಗ ರಾ ಮೆಟೀರಿಯಲ್ ಬಂದ ತಕ್ಷಣ ನೀವು ಸಿಂಕ್ ಮಾಡ್ತೀರಾ ಅಂತೇಳಿ ಹೇಳಿದ್ರಿ.
ಹ್ಞೂ.
ಸಿಂಕ್ ಹೇಗ್ ಮಾಡ್ತೀರಾ?
ಸಿಂಕ್ ಡ್ರಮ್ಮಲ್ಲಿ ಬಟ್ಟೆನ ಡಿಪ್ ಮಾಡ್ತೀವಿ.
ಹಾ.
ಡಿಪ್ ಮಾಡಿ ಒಂದು ನಾಲ್ಕೈದು ಗಂಟೆ ಬಿಡ್ತೀವಿ ಅದನ್ನು.
ಹ್ಮ್.
ಆಮೇಲೆ ಅದನ್ನು ಎತ್ತಾಕಿ ಒಣಗಿಸ್ತೀವಿ.
ಹಾ.
ಒಣಗಿಸಿದ ಮೇಲೆ ಮುಗೀತು ಪ್ರೊಸೆಸಿಂಗ್. ಅದರಲ್ಲಿದ್ದು ಕೊಳೆಗಳು ಹೋಗುತ್ತೆ, ಆಮೇಲೆ ಸಿಂಕ್ ಆಗೋ ಅಂಶಗಳು ಹೋಗುತ್ತೆ, ಕಲ್ಲರ್ ಏನಾದ್ರು ಫಾಲ್ಟ್ ಇದ್ದರೆ ಗೊತ್ತಾಗುತ್ತೆ.
ಹಾ. ಹಾ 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 ಹಾ
ಅದೆಲ್ಲ ಕ್ಲಿಯರ್ ಆದಮೇಲೆ ನಾವು ಅದನ್ನು ಕಟಿಂಗಿಗೆ ಕಳಿಸ್ತೀವಿ.
ಸರ್, ಸಿಂಕ್ ಆದ ತಕ್ಷಣ ಕಟಿಂಗಿಗೆ ಕಳಿಸ್ತೀರಾ ಅಂತೇಳಿ ಹೇಳಿದ್ರೆ, ಈ ಕಟಿಂಗ್ ಯಾವ ರೀತಿ ಮಾಡ್ತೀರಾ ಅಂತೇಳಿ ನಮಗ್ ತಿಳಿಸ್ಕೊಡ್ಬೋದಾ?
ಹ್ಞೂ ಹ್ಞೂ ಕಟಿಂಗ್ ಅಂದರೆ ನಮ್ಮದು ಎಲ್ಲ ಸೈಜಿಗೂ ಒಂದು ಪ್ಯಾಟರ್ನ್ ಇರುತ್ತೆ.
ಹಾ.
ಅದು ಮಾರ್ಕೆಟಿಂದ ಏನೇನು ಆರ್ಡ್ರ್ ಬರುತ್ತೆ ನಮ್ಗೆ ಸೈಜು, ಅದ್ರ ಪ್ರಕಾರ ಕಟಿಂಗ್ ಮಾಡಿಸ್ತೀವಿ.
ಹಾ. ಹಾ ಹಾ.
ಅದು ಅಂದರೆ ನಮಗೆ ಬೇಕಾಗಿದ್ದ ಸೈಜ್ಗಳನ್ನ ನಾವು ರೆಡಿ ಇರುತ್ತೆ ಪ್ಯಾಟ್ರನ್.
ಹಾ ಹಾ. ಈಗ ಬಾಯ್ಸಿಗೆ ಬೇರೆ ರೀತಿ ಕಟಿಂಗ್, ಗರ್ಲ್ಸಿಗೆ, ಚಿಕ್ಕ ಮಕ್ಳಿಗೆ ಬೇರೆ ರೀತಿ ಕಟಿಂಗು, ಈ ರೀತಿ.
ಅದು ಬಾಯ್ಸಿಗೆ ಬೇರೆ, ಲೇಡೀಸ್ ಗರ್ಲ್ಸಿಗೆ ಬೇರೆ ಬೇರೆ, ಅದರಲ್ಲೂ ಬೇರೆ ಬೇರೆ ವೆರೈಟಿ ಇದೆ.
ಹಾ ಹಾ ಹಾ.
ಜೆಂಟ್ಸ್ ಕುರ್ತಾ, ಆಮೇಲೆ ಕೋಟು, ಪೈಜಾಮ, ಈ ಥರದ್ದೆಲ್ಲ ತುಂಬ ಪ್ರಾಡಕ್ಟ್ಸ್ ಇದೆ.
ಹ್ಮ್ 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 ಹ್ಮ್.
ಒಂದು ನೂರಾರು ಪ್ರಾಡಕ್ಟ್ಸ್ ಇದೆ. ಮಕ್ಕಳ ಬಟ್ಟೆಗಳು
ಆ ರೀತಿ ಯಾವ ಪ್ಯಾಟ್ರನ್ನಿಗೆ ಬೇಕೋ ಆ ರೀತಿ ಕಟಿಂಗ್ ಮಾಡ್ತಾರೆ.
ಕಟಿಂಗ್ ಮಾಡಿಸ್ಕೊಂಡು ಅದನ್ನು ಪ್ರೊಡಕ್ಷನಿಗೆ ಕಳಿಸ್ತೀವಿ.
ಹಾ ಹಾ. ಸರ್, ಇವಾಗ ಕಟಿಂಗ್ ಆದ ತಕ್ಷಣ ನೆಕ್ಸ್ಟ್ ಪ್ರೊಡಕ್ಷನಿಗೆ ಹೋಗತ್ತೆ ಅಂತ ಹೇಳಿದ್ರೆ, ಈ ಪ್ರೊಡಕ್ಷನ್ ಅಂದ್ರೆ ಯ- ಯಾವ ರೀತಿ ಸ್ಟಿಚಿಂಗ್ ಅಥವಾ ಯಾವ ರೀತಿ?
ಹ್ಞೂ ಹ್ಞೂ ಸ್ಟಿಚಿಂಗ್ ಸ್ಟಿಚಿಂಗ್ ಆಗುತ್ತೆ ಫಸ್ಟು.
ಹಾ, ಸ್ಟಿಚಿಂಗ್ ಅಲ್ಲಿ ಏನೇನ್ ಮಾಡ್ತೀರಾ ಸರ್?
ಸ್ಟಿಚಿಂಗ್ ಕಟಿಂಗ್ ಆಗಿ ಬಂದಿರುತ್ತಲ್ಲ, ಅದನ್ನು ಒಂದೊಂದು ಪೀಸನ್ನು ಒಬ್ಬೊಬ್ಬರೇ ರೆಡಿ ಮಾಡ್ತಾರೆ.
ಹಾ. ಹಾ ಹಾ. ಲೈಕ್ ಯಾವ ರೀತಿ?
ಅಂದರೆ ಈಗ ಗಾರ್ಮೆಂಟ್ಗಳಲ್ಲಿ ಏನು ಬಂದರೆ ಪಾರ್ಟ್ ವರ್ಕ್ ಮಾಡ್ತಾರೆ, Single single piece.
ಹಾ. ಹಾ.
ಬಟ್ ನಮ್ಮಲ್ಲಿ ಹಂಗಲ್ಲ, ಒಂದು ಪೀಸ್ ಫುಲ್ ರೆಡಿ ಮಾಡ್ತಾರೆ. ಒಂದು ಕುರ್ತಾ ಅಂದರೆ ಎಲ್ಲ ಫುಲ್ ರೆಡಿ ಆಗಬೇಕು. ಅದು ಒಂದು ಟಾಪ್ ಅಂದರೆ ಅದು ಎಲ್ಲದೂ ರೆಡಿ ಆಗಬೇಕು.
ಹಾ ಹಾ ಹಾ. ಹಾ.
ಆ ಥರ ಪ್ರೊಸೆಸಿಂಗಲ್ಲಿ ಮಾಡಿಸ್ತೀವಿ.
ಅಂದ್ರೆ ಲೈಕ್ ಇವಾಗ ಮೆನ್ಸ್ದಾದ್ರೆ ಒಬ್ರು ಅದ್ರಲ್ಲೇ ಈಗ ತೋಳ್ ಅನ್ನೋದು ಒಂದ್ ಪಾರ್ಟು, ಕಾಲರ್ ಅನ್ನೋದು ಒಂದ್ ಪಾರ್ಟು, ಜೋಬ್ ಅನ್ನೋದು ಒಂದ್ ಪಾರ್ಟು, ಅದೆಲ್ಲ ಒಬ್ಬೊಬ್ರು ಮಾಡ್ತಾ ಹೋಗ್ತಾರ ಅಥವಾ ಒಬ್ರೇ ಎಲ್ಲದು ಮಾಡ್ತಾರ?
ಓ ಹ್ಞೂ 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 ಇಲ್ಲ ಇಲ್ಲ ಇಲ್ಲ, ಒಬ್ಬರೇ ಒಬ್ಬರೇ ಫುಲ್ ಪೀಸ್ ಫಿನಿಶ್ ಮಾಡ್ತಾರೆ. ಒಂದು ಫುಲ್ ಪೀಸಿಗೆ ಪೀಸ್ ವರ್ಕ್ ಇರುತ್ತೆ, ಅದ್ರ ಪ್ರಕಾರ ಮಾಡ್ಕೊಂಡು ಹೋಗ್ತಾರೆ.
ಓ, ಆ ರೀತಿ. ಹಾ ಹಾ.
ಹ್ಞೂ
ಈಗ ಸ್ಟಿಚಿಂಗ್ ಆದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತೀರಾ?
ಹ್ಞೂ ಫಸ್ಟ್ ಕಾಜಾ ಆಗುತ್ತೆ.
ಹ್ಮ್.
ಕಾಜಾ ಆದಮೇಲೆ ಬಟನ್,
ಗಾಜ ಅದು ಈ ಬಟನ್ ಹಾಕಕ್ಕೋಸ್ಕರ ಹೋಲ್.
ಹಾಂ ಹೋಲ್, ಬಟನ್ ಹೋಲ್
ಹಾ, ಬಟನ್ ಹೋಲಿ ಗಾಜ ಅಂತ ಹೇಳುವಂತದ್ದು ಅಲ್ವಾ?
ಕಾಜಾ ಅಂತ ಹೇಳ್ತಾರೆ. ಅದಕ್ಕೆ ಮೊದಲು ಕೈಲೇ ಮಾಡ್ತಿದ್ರು, ಈಗ ಅದನ್ನ ಮಿಷನ್ ಬಂದ್ ಮಿಷನ್ ಬಂದಿದೆ.
ಹಾ. ಹ್ಮ್, ಮಿಷನ್ ಮಿಷನ್ ಅಲ್ಲಿ.
ಮತ್ತು ನೀಟಾಗಿ ಬರುತ್ತೆ ಇದು, ಕೈಗಿಂತ ತುಂಬ ನೀಟಾಗಿರುತ್ತೆ ಇದು.
ಹಾ. ಹ್ಮ್ ಹ್ಮ್. ಎಕ್ಸ್ಪೋರ್ಟ್ ಮಾಡೋಕ್ಕೂ ಕ್ವಾಲಿಟಿ ತುಂಬಾ ಇಂಪಾರ್ಟೆಂಟ್. ಆ ಕ್ವಾಲಿಟಿ ಇದನ್ ಕೊಡತ್ತೆ, ಈ ಮಿಷನ್ ಕೊಡ್ತಾ ಇದೆ.
ಇಂಪಾರ್ಟೆಂಟ್. ಹೌದೌದು, ಮಿಷನ್ ಕೊಡ್ತಾರೆ.
ಓಕೆ.
ಹ್ಞೂ
ಮತ್ತೆ ಬಟನ್?
ಬಟನ್ನು ಫಸ್ಟ್ ಅದೇ ಕೈಲಿ ಹಾಕ್ತಿದ್ವಿ, ಈಗ ಅದನ್ನು ಮಿಷನ್ ಬಂದಿದೆ ಅದಕ್ಕೆ, ಅದು ಮಿಷನಲ್ಲೇ ಹಾಕ್ತಾ ಇದೀವಿ.
ಹ್ಮ್ ಹ್ಮ್. ಹ್ಮ್.
ಅದು ತುಂಬ ಚೆನ್ನಾಗಿ ಬರುತ್ತೆ.
ಆ ಕಲರಿಗೆ ಯಾವ ಬಟನ್ ಅಂತ?
ಇಲ್ಲ, ನಮ್ಮದು ಏನಿದ್ರು ಇದು ಕರೆಕ್ಟಾಗಿ ಚಿಪ್ಪಿನ ಬಟನ್ ಬರುತ್ತೆ, ಅದ್ರದ್ದು ಮಾತ್ರ ಯೂಸ್ ಮಾಡ್ತೀವಿ ನಾವು.
ಆ, ಹಾ.
ಕಾಯಿ ಕರ ತೆಂಗಿನಕಾಯಿ ಕರೆಕ್ಟಾಗಿ ಬರುತ್ತಲ್ಲ, ಅದ್ರ ಚಿ ಬಟನ್ ಬರುತ್ತೆ,
ಹಾ. ಓ, ಈ ಕರ್ಟನ ಬಟನ್ ಮಾಡಿ ಕೊಡ್ತಾರೆ ಅದನ್ನು.
ಬಟನ್ ಮಾಡಿ ಕ ಹಾಂ ಅದನ್ನು ತಂದು ಯೂಸ್ ಮಾಡ್ತೀವಿ ನಾವು.
ಸರ್, ಇವಾಗ ಗಾಜಾ ಹೇಗ್ ಮಾಡ್ತಾರೆ ಮತ್ತೆ ಬಟನ್ ಹೇಗ್ ಕೂರಿಸ್ತೀರಾ ಅಂತೇಳಿ ಹೇಳಿದ್ರಿ.
ಹ್ಞೂ
ಆ ಇವೆರಡು ಆದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತೀರಾ?
ನೆಕ್ಸ್ಟ್ ಐರನ್ನಿಗೆ ಬರುತ್ತೆ.
ಹಾ.
ಐರನ್ನಲ್ಲಿ ನಾವು ಸ್ಟೀಮ್ ಐರನ್ ಬಾಕ್ಸನ್ನು ಬಳಸ್ತೀವಿ.
ಹಾ.
ಅಂದರೆ ಮೊದಲೆಲ್ಲ ಈ ನೀರು ಹಾಕೊಂಡು ಐರನ್ ಮಾಡ್ತಾಯಿದ್ರು, ಕಾಟನ್ ಆಗಿದ್ರಿಂದ ನೀಟಾಗಿ ಕೂರಬೇಕು ಅಂತ.
ಹಾ. ಹಾ.
ಈಗ ಅದು ಐರನ್ ಬಾಕ್ಸಲ್ಲೇ ಸ್ಟೀಮ್ ಬರುತ್ತೆ, ಸ್ಟೀಮ್ ಬಂದು ಐರನ್ ಆಗುತ್ತೆ, ಅದು ತುಂಬ ಕ್ಲೀನಾಗಿ ಕೂರುತ್ತೆ ಅದು.
ಹಾ. ಹಾ ಹಾ.
ಅದಾದಮೇಲೆ ನಮ್ಮದು ಸ್ಟೋರಿಗೆ ಹೋಗುತ್ತೆ.
ಹಾ.
ಸ್ಟೋರಲ್ಲಿ ಪ್ರತಿ ಸೈಜಿಗೂ ಒಂದು ಖಾನೆಗಳಿರುತ್ತೆ, ಅದು ಆ ಸೈಜಲ್ಲಿ ಹೋಗಿ ಅದನ್ನು ಇಟ್ಟಿರ್ತೀವಿ.
ಹಾ. ಹ್ಮ್.
ಅದು ಏನೇನು ಆರ್ಡ್ರ್ ಬರುತ್ತೋ ಅದ್ರ ಪ್ರಕಾರ ನಾವು ಅದನ್ನು ಮಾರ್ಕೆಟಿಗೆ ಡಿಸ್ಪ್ಯಾಚ್ ಮಾಡ್ತೀವಿ.
ಡಿಸ್ಪ್ಯಾಚ್.
ಸರ್, ಇವಾಗ ಐರನ್ ಆದ ತಕ್ಷಣ ಇಲ್ಲಿ ಸ್ಟೋರ್ ರೂಮಿಗೆ ಕಳಿಸ್ತೀರಿ ಅಂತೇಳಿ ಹೇಳಿದ್ರಿ.
ಹಾಂ ಹ್ಞೂ
ಈ ಸ್ಟೋರ್ ರೂಮಲ್ಲಿ ಯಾವ ರೀತಿ ಪ್ಯಾಕಿಂಗ್ ಮಾಡ್ತೀರಾ, ಯಾವ ರೀತಿ ಸ್ಟೋರ್ ಮಾಡ್ತೀರಾ, ನನಗೆ ಇದೊಂದು ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಇದು ಸ್ಟೋರಿಗೆ ಬಂದಮೇಲೆ ನಮ್ಮದು ಸೈಜಿಂದ ಖಾನೆ ಇರುತ್ತೆ.
ಹ್ಮ್.
ಇದು ನಮ್ಮದು thirty six, thirty eight, forty, forty two, forty four ಈ ಥರ ಖಾನೆಗಳನ್ನ ಡಿವೈಡ್ ಮಾಡ್ಕೊಂಡಿದ್ವಿ.
ಹಾ. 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 ಹ್ಮ್. ಹ್ಮ್. ಹಾ.
ಇದರಲ್ಲಿ ಮೂರು ಲೆಂತ್ ಬರುತ್ತೆ.
ಹಾ.
ಇದು ತರ್ಟಿ ಲೆಂತ್, ಇದು ತರ್ಟಿ ಫೋರ್ ಲೆಂತ್, ಇದು ಫಾರ್ಟಿ ಲೆಂತ್.
ಹಾ. ಹಾ. ಹಾ.
ಇದು ಮೂರು ಬೇರೆ ಬೇರೆ ಇರುತ್ತೆ. ಇದರಲ್ಲೂ ಸೈಜ್ ಈಗ ಇದು ತರ್ಟಿ ಸಿಕ್ಸ್ ಆದರೆ ತರ್ಟಿ ಏಯ್ಟು, ತರ್ ಫಾರ್ಟಿ ಈ ಥರ ಇದು ಇದು ಲೈನಲ್ಲೇ ಬರುತ್ತೆ.
ಹಾ.
ಇದು ಜೆಂಟ್ಸ್ ಕುರ್ತಾಗಳು.
ಹಾ.
ಇದಾದಮೇಲೆ ಮಕ್ಕಳದ್ದೆಲ್ಲ ಈ ಕಡೆ ಸೈಡ್ ಬರುತ್ತೆ, ಮಕ್ಕಳ ಕುರ್ತಾಗಳು.
ಹಾ. ಹಾ.
ಇದರಲ್ಲೂ ಸೇಮ್ ಬರುತ್ತೆ, X S, S, M, L, X L, double X L, ಆಮೇಲೆ twenty eight, thirty, thirty two, thirty four ಈ ಥರ ಮಕ್ಕಳ ಸೈಜ್ಗಳು ಬರುತ್ತೆ.
ಹಾ ಹಾ ಹಾ. ಓ, ಈ ರೀತಿ ಪ್ರಕಾರವಾಗಿ ನೀವು ಜೋಡಿಸ್ತೀರಾ.
ಜೋಡಿಸ್ಕೊಂಡು ಜೋಡಿಸ್ಕೊಂಡಿರ್ತೀವಿ.
ಲೇಡೀಸ್ ಎಲ್ಲಿ ಇಟ್ಟಿದ್ದೀರಾ?
ಲೇಡೀಸ್ದು ಒಳಗಡೆ ರೂಮಲ್ಲಿ ಇರುತ್ತೆ. ಇಲ್ಲಿ ನಾವು ಲೇಡೀಸ್ ಟಾಪ್ಗಳನ್ನ ಸ್ಟೋರ್ ಮಾಡ್ತೀವಿ.
ಹ್ಮ್.
ಲೇಡೀಸ್ ಟಾಪಲ್ಲಿ ಹ್ಯಾಂಡ್ಲೂಮ್ ಲೇಡೀಸ್ ಟಾಪ್ಸು, ಆಮೇಲೆ ಇದು ಕಸೂತಿದು, ಆಮೇಲೆ ಇಕ್ಕತ್ತು, ಆಮೇಲೆ ಇದು ಸ್ಯಾರೀಸು, ಆಮೇಲೆ ಲೇಡೀಸ್ ಕೋಟ್ ಮಾಡ್ತೀವಿ.
ಹಾ. ಹ್ಮ್. ಹ್ಮ್. ಹಾ.
ಲೇಡೀಸ್ ಕೋಟ್ ಒಂದು ಈ ಥರ ಬರುತ್ತೆ.
ಹ್ಮ್.
ಇದು ಟೂ ಸೈಡ್ ಯೂಸ್ ಮಾಡ್ಬೋದು, ಒಳಗಡೆ ಹೊರಗಡೆ ಎರಡು ಕಡೆ ಯೂಸ್ ಮಾಡ್ಬೋದು.
ಹಾ. ಹ್ಮ್ ಹ್ಮ್. ಈ ರೀತಿಯಾಗಿ ನೀವು ಇಲ್ಲಿ ಸ್ಟೋರ್ ಮಾಡ್ತಾ ಹೋಗ್ತಾ.
ಇದು ಲೇಡೀಸ್ ಕೋಟು ಸ್ಟೋರ್ ಮಾಡ್ತೀವಿ.
ಸರ್, ಇದನ್ನ ಪ್ಯಾಕಿಂಗ್?
ಪ್ಯಾಕಿಂಗ್ ಇಲ್ಲಿ ಬಾಕ್ಸ್ ಇರುತ್ತೆ ನಮ್ಮದು, ರಟ್ಟಿನ ಬಾಕ್ಸ್ ಇರುತ್ತೆ.
ಹ್ಮ್. ಹ್ಮ್.
ಬಾಕ್ಸಲ್ಲಿ ಈ ಥರ ಹಾಕ್ತೀವಿ.
ಹ್ಮ್ ಹ್ಮ್. ಈ ರೀತಿ ಪ್ಯಾಕಿಂಗ್ ಮಾಡಿ
ಈ ಥರ ಪ್ಯಾಕ್ ಮಾಡಿ ಅದನ್ನು ಮೇಲ್ಗಡೆ ಸ್ಟಿಚ್ ಮಾಡಿ ಅದನ್ನು we are ಎಲ್ಗೆ ಬಸ್ಸಲ್ಲಿ ಕಳಿಸೋದ್ರ ಬಸ್ಸಿಗೆ ಎಲ್ಲ ಕಳಿಸ್ತೀವಿ.
ಎಲ್ಲಿ ಬೇಕೋ ಅಲ್ಲಿ ಡಿಸ್ಪ್ಯಾಚ್. ಹಾ.
ಲಾಸ್ಟ್ ನಮ್ಮದು ಕಟ್ ಪೀಸ್ ಲಾಸ್ಟ್ ಉಳಿದಿರುತ್ತಲ್ಲ, ಅದರಲ್ಲಿ ಲಾಸ್ಟ್ ಪೀಸನ್ನು ಈ ಥರ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಅದನ್ನು ಜಾಯಿಂಟ್ ಮಾಡ್ತಾರೆ.
ಹಾ. ಹಾ.
ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಈ ಥರ ಜಾಯಿಂಟ್ ಮಾಡ್ತಾರೆ.
ಹಾ ಹಾ. ಹ್ಮ್ ಹ್ಮ್.
ಜಾಯಿಂಟ್ ಮಾಡಿ ಇದು ಜಾಯಿಂಟ್ ಮಾಡಿದ ಪೀಸು, ಈ ಕಡೆದು ಪ್ಲೈನ್ ಪೀಸ್ ಇರುತ್ತೆ.
ಹ್ಮ್. ಹ್ಮ್.
ಇದನ್ನು ಎರಡು ಜಾಯಿಂಟ್ ಮಾಡಿ ಈ ಥರ ಕ್ವಿಲ್ಟ್ ಕೌದಿ ಮಾಡ್ತೀವಿ.
ಹಾ ಹಾ ಹಾ. ಏ, ರಾತ್ರಿ ಮಲಗುವಾಗ ಚಾದ್ರ ಚೆನ್ನಾಗಾಗತ್ತಿದು.
ಇದು ಇದು ಹೊದ್ಕೊಳ್ಳೋಕ್ಕೆ, ಹಾಂ, ಇದು ಈ ಹಾಸ್ಕೊಳ್ಳೋಕ್ಕೂ ಬಳಸ್ಬೋದು, ಹೊದ್ಕೊಳ್ಳೋಕ್ಕೂ ಬಳಸ್ಬೋದು.
ಹೊತ್ಕೊಳಕ್ ಹೊತ್ಕೊಳಕ್ಕೂ ಬಳಸ್ಬೋದಾ?
ಆ ಥರ ಇದ್ರಲ್ಲಿ ಮಾಡಿದ್ವಿ.
ತುಂಬಾ ಚೆನ್ನಾಗಿದೆ ಸರ್. ಅವಾಗ ನಾನು ಬರ್ಬೇಕಾದ್ರೆ ಶೈಲಿ ಪಕ್ಕದಲ್ಲಿ ಇನ್ನೊಂದು ಬೋರ್ಡ್ ಇತ್ತು, ಸುಶಾಂತ್ ಕ್ರಿಯೇಷನ್ ಅಂತ.
ಹ್ಞೂ
ಅದೇನು, ಅದೊಂದ್ ಸ್ವಲ್ಪ ತಿಳಿಸ್ಕೊಡ್ಬೋದಾ? ಅದು Retail shop ಅದು?
ಅದು ನಮ್ಮದು ರೀ retail shop. ಹಾಂ, ಇಲ್ಲಿ ಹೊರಗಡೆಯಿಂದ ಟೂರಿಸ್ಟ್ ಎಲ್ಲ ಬರ್ತಾರೆ.
ಹಾ ಹಾ ಹಾ.
ಟೂರಿಸ್ಟ್ ಬಂದು ಇದು ನಮ್ಗೆ ಗೊತ್ತಿರೋರೆಲ್ಲ ಬಂದು ಇಲ್ಲಿ ಶಾಪಿಂಗ್ ಮಾಡ್ತಾರೆ.
ಹಾ ಹಾ ಹಾ.
ಅದಕ್ಕಾಗಿ ನಾವು ಇಲ್ಲಿ ಒಂದು ಸಣ್ಣ ಔಟ್ಲೆಟ್ ಮಾಡ್ಕೊಂಡಿದ್ದೀವಿ.
ಹಾ ಹಾ. ಅದ್ ನೋಡ್ಬೋದಾ?
ಅದನ್ನ ನೋಡ್ಬೋದು.
ಹಾ.
ಅದನ್ನ ಹ್ಯಾಂಡಲ್ ಮಾಡೋದು ನಮ್ಮ ಮನೆಯವ್ರು, ನಮ್ಮ ವಿಜಯಲಕ್ಷ್ಮಿ ಅಂತ ಮಿಸಸ್ ಅವರು.
ಹಾ. ಹಾ.
ನಮ್ಮ ಮಾರ್ಕೆಟಿಂಗು ಮತ್ತು ರಿಟೇಲ್ ಶಾಪನ್ನೆಲ್ಲ ಅವರೇ ನೋಡ್ಕೋತಾರೆ.
ಹಾ. ಅದು ಅವರು.
ಅವರು ಅದ್ರ ಬಗ್ಗೆ ಅವ್ರು ನಿಮ್ಗೆ ಫುಲ್ ಮಾಹಿತಿ ಕೊಡ್ತಾರೆ.
ಹಾ, ಖಂಡಿತ. ಓಕೆ ಮೇಡಮ್, ಇವಾಗ ನಿಮ್ಮ ಹಸ್ಬೆಂಡ್ ಇದ್ದವರು ಹೇಳಿದ್ರು ಈ ಸಂಪೂರ್ಣ ಈ ಮಾರ್ಕೆಟಿಂಗ್ ಬಗ್ಗೆ ನೀವು ನೋಡ್ಕೊಳ್ತೀರಾ ಅಂತ ಹೇಳಿ.
ಓಕೆ,
ಹೌದು.
ಸೊ ಈ ಮಾರ್ಕೆಟಿಂಗ್ ಇಲ್ಲಿ ಯಾವ ಕ್ವಾಲಿಟಿ ಬಟ್ಟೆ ಸಿಗತ್ತೆ, ಬಾಯ್ಸ್ದಾಗಿರ್ಬೋದು, ಗರ್ಲ್ಸ್ದಾಗಿರ್ಬೋದು, ಮತ್ತೆ ಕುರ್ತಾ, ಬೇರೆ ಬೇರೆ ಯಾವ ಯಾವ ಬಟ್ಟೆ ಇದೆ ಅಂತ ನಮಗ್ ಸಂಪೂರ್ಣವಾಗಿ ತಿಳಿಸ್ಕೊಡ್ಬೋದಾ?
ಖಂಡಿತವಾಗಿ ತಿಳಿಸ್ಕೊಡ್ತೇನೆ. ಇದು ಗರ್ಲ್ಸ್, ಇದು ಜೀನ್ಸ್ ಟಾಪ್ಸ್ ಅಂತ ಬರುತ್ತೆ.
ಹಾ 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 ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇದು ಇದು ಕಲಂಕಾರಿ ಬಟ್ಟೆನಲ್ಲಿ ಮಾಡಿರುವಂಥದ್ದು, ನ್ಯಾಚುರಲ್ ಡೈಸ್ ಇರುತ್ತೆ ಇದು.
ಹಾ ಹ್ಮ್ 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 ಹ್ಮ್
ಅದೇ ತರ ಹ್ಯಾಂಡ್ಲೂಮ್ ಬಟ್ಟೆ ಮೇಲೆ ಪ್ರಿಂಟ್ ಹಾಕಿ ಮಾಡಿಸ್ತೇವೆ, ಅದು ಈ ತರ ಬರುತ್ತೆ.
ಹಾ, ತುಂಬಾ ಚೆನ್ನಾಗಿದೆ.
ಇದರಲ್ಲಿ ಲಾಂಗ್ ಕುರ್ತಾನೂ ಮಾಡ್ತೇವೆ.
ಹಾ ಹಾ ಹಾ
ಇದು ಮೆನ್ಸ್ ಕುರ್ತಾ, ಶಾರ್ಟ್ ಲೆಂತ್ ಅಂದ್ರೆ ಶರ್ಟ್ ಲೆಂತ್ ಬರುತ್ತೆ, ಹಾಫ್ ಸ್ಲೀವು ಬರುತ್ತೆ, ಇದರಲ್ಲಿ ಫುಲ್ ಸ್ಲೀವು ಬರುತ್ತೆ.
ಹ್ಮ್ ಹ್ಮ್ ಹಾ
ಇದು ಕೈಮಗ್ಗದಿಂದ ಮಾಡಿದ ಬಟ್ಟೆಯಿಂದನೇ ತಯಾರಿಸಿದ್ದು.
ಹಾ
ಹಾಗೆ ಅದರ ಮೇಲೆ ಪ್ರಿಂಟ್ ಹಾಕಿಸ್ತೇವೆ, ಬ್ಲಾಕ್ ಪ್ರಿಂಟ್.
ಹ್ಮ್ ಹಾ ಹಾ
ಕೈಮಗ್ಗದ ಬಟ್ಟೆ ಮೇಲೆ ಬ್ಲಾಕ್ ಪ್ರಿಂಟ್ ಹಾಕಿಸಿ ಮಾಡಿರುವಂತ ಕುರ್ತಾ ಇದು, ಮೆನ್ಸ್ ಕುರ್ತಾ.
ಹ್ಮ್ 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 ತುಂಬಾ ಚೆನ್ನಾಗಿದೆ.
ಶಾರ್ಟ್ ಆಗಿ ಬರುತ್ತೆ. ಇದರಲ್ಲಿ ಎಲ್ಲ ಲೆಂತು ಮಾಡ್ತೇವೆ. ಇದು ಹಾಫ್ ಶರ್ಟ್ಸ್ ಅಂದ್ರೆ ರೆಗ್ಯುಲರ್ ಶರ್ಟ್, ಕಾಲರ್ ಈ ತರ ಬರುತ್ತೆ.
ಹಾ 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 ಹಾ
ಇದು ಹಾಫ್ ಕೈ, ಇದೆಲ್ಲ ಕೈಮಗ್ಗದ ಇದರಿಂದನೇ ತಯಾರಿಸಿದ್ದು.
ಹ್ಮ್
ಅದೇ ತರ ಇದು ಫುಲ್ ಶರ್ಟ್,
ಹಾ ಹಾ
ರೆಗ್ಯುಲರ್ ಕಾಲರು, ಫುಲ್ ಶರ್ಟ್.
ಹಾ ಹಾ ಚೆನ್ನಾಗಿದೆ.
ಇದು ಫುಲ್, ಇದು ಹಾಫ್.
ಫುಲ್ ಖಾದಿ ಬಟ್ಟೆ ಅಲ್ವಾ ಇದು?
ಹೌದೌದು, ಇದು ಪಟ್ಟೆದಂಚು ಅಂತ ನಾವೇ ಮಾಡಿಸೋದು ಈ ಬಟ್ಟೆ.
ಹ್ಮ್ ಹ್ಮ್
ಇದು ಈ ತರ ಮಾಡ್ತೇವೆ, ಈ ತರ.
ಹಾ, ತುಂಬಾ ಚೆನ್ನಾಗಿದೆ ಇದು. ಇದು ಸಂಪೂರ್ಣ ಖಾದಿ ಅಲ್ವಾ ಇದು?
ಹೌದೌದು, ಪ್ಯೂರ್ ಕಾಟನ್, ಕೈಮಗ್ಗದಿಂದನೇ ತಯಾರಿಸಿದ್ದು ಈ ತರ.
ಹ್ಮ್ ಇದು
ಇದು ಅಷ್ಟೇ, ಇದು ಪ್ಲೈನ್ ಬರುತ್ತೆ, ಇದು ಬಾರ್ಡರ್ ಬರುತ್ತೆ.
ಹಾ ಹಾ ಹಾ
ಇದಕ್ಕೆ ಪ್ಲೈನ್ ಬಾರ್ಡ್ರೇ ಬರುತ್ತೆ. ಇದು ಪಲ್ಲು ಬರುತ್ತೆ.
ಹಾ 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 ಚೆನ್ನಾಗಿದೆ.
ಇದು ಕಲಂಕಾರಿ ಅಂತ ನ್ಯಾಚುರಲ್ ಡೈಸ್ ಸ್ಯಾರಿ,
ಹಾ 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 ಹಾ
ತುಂಬಾ ತಂಪಾಗಿರುತ್ತೆ ಮಾತ್ರ ಇದು.
ಹಾ ತುಂಬಾ ಚೆನ್ನಾಗಿದೆ, ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿದೆ.
ಹೌದು, ಎಲ್ಲ ನ್ಯಾಚುರಲ್ ಆಗಿರುತ್ತಲ್ಲ, ತುಂಬಾ ಚೆನ್ನಾಗಿದೆ.
ಹಾ ಹ್ಮ್ ಹ್ಮ್
ಇದು ಪಲ್ಲು,
ಹ್ಮ್ ಹ್ಮ್
ಅದರಲ್ಲಿ ಅದು ಕಾಟನ್, ಇದು ಬಂದು ಇದು ಸಿಲ್ಕ್, ಕಲಂಕಾರಿ ಸಿಲ್ಕ್ ಈ ತರ.
ಹ್ಮ್ ಹಾ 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 ಇದು ತುಂಬಾ ಚೆನ್ನಾಗಿದೆ.
ಇದು ಸ್ಕರ್ಟ್, ದಾಳಿಂಬೆ ಡೈ, ಇದು ದಾಳಿಂಬೆ ಹಣ್ಣಿನಿಂದ ಡೈ ಮಾಡಿರುವಂತ ಬಟ್ಟೆಯಿಂದ ಮಾಡಿರುವಂತ ಸ್ಕರ್ಟ್ ಇದು
ಹ್ಮ್ ಓ, ದಾಳಿಂಬೆ ರಸದಿಂದ ಮಾಡಿರುವಂತ ಬಟ್ಟೆನಾ ಇದು?
ಬಟ್ಟೆ. ಹೌದು,
ಹಾ, ತುಂಬಾ ಚೆನ್ನಾಗಿದೆ ಇದು.
ಅದು ಆ ತರ ಸ್ಕರ್ಟ್.
ಹ್ಮ್ ಹ್ಮ್
ಅದಕ್ಕೆ ಇದು ಟಾಪ್ಸ್, ಮೇಲ್ಗಡೆ ಟಾಪ್ಸ್.
ಟಾಪ್ ಅಲ್ವಾ, ತುಂಬಾ ಚೆನ್ನಾಗಿದೆ.
ಇದು ಕಿಡ್ಸ್ ಫ್ರಾಕ್ಸ್ ಈ ತರ.
ಹಾ, ತುಂಬಾ ಚೆನ್ನಾಗಿದೆ ಇದು.
ಅದಕ್ಕೆ ಇದು ಬ್ಲಾಕ್ ಪ್ರಿಂಟ್ ಮಾಡಿಸಿರ್ತೇವೆ,
ಇದು ಪ್ಲೇನು, ಇದು printed.
Printed ಹಾಕಿಸಿರೋದು.
Okay okay okay. ವೀಕ್ಷಕರೇ, ಈ ಶೈಲಿಯಲ್ಲಿ ತಯಾರಾಗಿರುವಂತಹ ಈ ಕುರ್ತನ ನಾ ವೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಕಂಫರ್ಟಬಲ್ ಆಗಿದೆ.
ಈ ಸೆಕೆಗಾಲದಲ್ಲಿ ಈ ಬಟ್ಟೆ ಹಾಕೋದ್ರಿಂದ ಈ ದೇಹ ತುಂಬಾ ತಂಪಾಗಿರತ್ತೆ. ನೀವು ಬನ್ನಿ, ಖಂಡಿತವಾಗ್ಲೂ ಬನ್ನಿ. ಇಲ್ಲಿ ಏ, ತಯಾರಾಗುವಂತಹ ಕುರ್ತಾ ಆಗಿರ್ಬೋದು ಅಥವಾ ಶರ್ಟ್ ಆಗಿರ್ಬೋದು ತಗೊಳ್ಳಿ, ನಿಮಗೂ ದೇಹ ತುಂಬಾ ತಂಪಾಗಿರತ್ತೆ. ಬನ್ನಿ ವೀಕ್ಷಕರೇ. ವೀಕ್ಷಕರೇ, ನೀವು ನೋಡಿದ್ರಿ ಶೈಲಿನ. ಇಲ್ಲಿ ಖಾದಿ ಬಟ್ಟೆ ಸಿಗತ್ತೆ, ಬಾಯ್ಸ್ದಾಗಿರ್ಬೋದು ಅಥವಾ ಗರ್ಲ್ಸ್ದಾಗಿರ್ಬೋದು. ನೀವು ಬನ್ನಿ, ನಿಮ್ ಫ್ಯಾಮಿಲಿನೂ ಕರ್ಕೊ ಬನ್ನಿ. ಈ video ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರಿದೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಜೈ ಶ್ರೀರಾಮ್.